ಈಗ ನನ್ನ ಬಳಿ ಬಂದಿದ್ದೀಯಾ? ರಿಷಬ್ ಶೆಟ್ಟಿಗೆ ಪಂಜುರ್ಲಿ ದೈವ ಎಚ್ಚರಿಕೆ, ಕಾಂತಾರ ನಟನೆಗೆ ಗಂಡಾಂತರ. ಹೌದು, ಸ್ಯಾಂಡಲ್ವುಡ್ ನಟ rishab shetty ನಟಿಸಿ ನಿರ್ದೇಶಿಸಿರುವಂತಹ ಕಾಂತಾರ 1 ಸಿನಿಮಾ ಬಗ್ಗೆ ವೀಕ್ಷಕರಲ್ಲಿ ಈ ಬಾರಿ ಸಾಕಷ್ಟು ನಿರೀಕ್ಷೆ ಇದೆ, ಕುತೂಹಲ ಕೂಡ ಇದೆ. ಕಾಂತಾರ ಭಾಗ 1 ಸಿನಿಮಾ ನೋಡಲು ಸಿನಿ ಪ್ರಿಯರು ಕಾತುರದಿಂದ ಕಾಯ್ತಾ ಇದ್ದಾರೆ. ಈಗಾಗಲೇ ಈ ಸಿನಿಮಾದ ಫಸ್ಟ್ ಲುಕ್ ಕೂಡ ರಿಲೀಸ್ ಆಗಿದೆ. ಆದರೆ ಇದರ ಮಧ್ಯೆ ನಟ rishab shetty ಮಂಗಳೂರಿನಲ್ಲಿ ತಡರಾತ್ರಿ ಪಂಜುರ್ಲಿ ನೇಮಕ್ಕೆ ಬಂದು ಬೇಡಿಕೊಂಡಿದ್ದಾರೆ. ಅದೇನೆಂದರೆ, ರಾತ್ರಿ 11 ಗಂಟೆಯಿಂದ ನಸುಕಿನ ಜಾವ 4 ಗಂಟೆಯವರೆಗೂ ಕೂಡ ದೈವದ ಉತ್ಸವದಲ್ಲಿ ಡಿವೈನ್ ಸ್ಟಾರ್ ಭಾಗಿಯಾಗಿದ್ದಾರೆ. ವಾರಾಹಿ ಪಂಜುರ್ಲಿ ದೈವದ ವಾರ್ಷಿಕ ಉತ್ಸವದಲ್ಲಿ rishab shetty ಭಾಗಿಯಾಗಿದ್ದಾರೆ. ಈ ಉತ್ಸವದ ಕೊನೆಯಲ್ಲಿ ವಾರಾಹಿ ಪಂಜುರ್ಲಿ ದೈವದಲ್ಲಿ ಕಷ್ಟವನ್ನು ಹೇಳಿಕೊಂಡಂತಹ rishab shetty ತಮ್ಮ ನೋವನ್ನು ತಿಳಿಸಿದ್ದಾರೆ. ಅದಾದ ಬಳಿಕ ದೈವ, ಜಗತ್ತಿನೆಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಂಸಾರ ಹಾಳು ಮಾಡಲು ಪ್ರಯತ್ನ ಮಾಡ್ತಾ ಇದ್ದಾರೆ, ನಿನ್ನ ಕಾರ್ಯ ಫಲ ನೀಡದಂತೆ ಹಾಳು ಮಾಡಲು ಭಾರೀ ಸಂಚು ನಡೀತಾ ಇದೆ, ಈಗ ಗಂಡಾಂತರ ಬಂದಿದೆ ಎಂದು ನನ್ನ ಬಳಿ ಬಂದಿದ್ದೀಯಾ, ನೀನು ನಂಬಿದ ದೈವ ನಿನ್ನನ್ನು ಕೈ ಬಿಡಲ್ಲ ಅಂತ ದೈವ rishab shetty ಅವರಿಗೆ ಆಶ್ವಾಸನೆಯನ್ನು ಕೊಟ್ಟಿದೆ. ಯಾರೋ ನಿನಗೆ ಕೇಡು ಬಗೆದಿದ್ದಾರೆ, ಅವರು ಯಾರೆಂದು ನಾನು ಹೇಳಲ್ಲ, ನಿನಗೆ ಕೇಡು ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ, ನನಗೆ ಸೇವೆ ನೀಡುವ ಹರಕೆ ಕಟ್ಕೋ, 5 ತಿಂಗಳಲ್ಲಿ ಒಳ್ಳೆಯದು ಮಾಡ್ತೇನೆ ಅಂತ ಅಭಯ ನೀಡಿದೆ ಪಂಜುರ್ಲಿ ದೈವ. ಈ ಮೂಲಕ ಕೈ ಮುಗಿದು ಬೇಡಿಕೊಂಡ ರಿಷಬ್ ದಂಪತಿಗೆ ವಾರಾಹಿ ಪಂಜುರ್ಲಿ ದೈವದ ಅಭಯ ಸಿಕ್ಕಿದೆ. ಇಬ್ಬರು ಮಕ್ಕಳೊಂದಿಗೆ ಬೆಂಗಳೂರಿನಲ್ಲೇ ದೈವದ ಉತ್ಸವಕ್ಕೆ ಹೊರಟಿದ್ರು rishab shetty ಮತ್ತು ದಂಪತಿಗಳು. ಹೀಗಾಗಿ ಅವರಿಗೆ ಇದ್ದಂತಹ ಒಂದು ಗಂಡಾಂತರದ ಒಂದು ವಿಷಯವನ್ನ ಪಂಜುರ್ಲಿ ದೈವ ತಿಳಿಸಿದ್ದು, ನಿಮ್ಮ ಬೆನ್ನ ಹಿಂದೆ ನಾನಿದ್ದೇನೆ, ಸದಾ ನಿಮ್ಮನ್ನು ಕಾಯುತ್ತೇನೆ ಅಂತ ದೈವ ತನ್ನ ಅಭಯವನ್ನ ತೋರಿಸಿದೆ.